ತೆರಿಗೆ ಜಾಲ ವಿಸ್ತರಣೆಯ ಭಾಗವಾಗಿ ಪ್ರಸಕ್ತ ಬಜೆಟ್ನಲ್ಲಿ ತೆರಿಗೆ ಸ್ತರಗಳಲ್ಲಿ ಬದಲಾವಣೆ ಮಾಡಲಾಗಿದೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಬಜೆಟ್ ಮಂಡಿಸಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಅವರು, ಬಜೆಟ್ನಲ್ಲಿ ಪ್ರಸ್ತಾಪಿಸಬೇಕೆಂಬ ಕಾರಣಕ್ಕಾಗಿ ಮಾತ್ರ ತೆರಿಗೆ ಸ್ತರಗಳಲ್ಲಿ ಬದಲಾವಣೆ ಮಾಡಿಲ್ಲ. ಬದಲಾಗಿ ಭಾರತದ ನೇರ ಇಲ್ಲವೇ ಪರೋಕ್ಷ ತೆರಿಗೆ ಜಾಲ ವ್ಯಾಪ್ತಿ ವಿಸ್ತರಿಸುವ ಉದ್ದೇಶ ಇದಾಗಿದೆ. ಸಾರ್ವಜನಿಕ ಉದ್ದಿಮೆಗಳ ಕಾರ್ಯಕ್ಷಮತೆ ಮತ್ತು ಸಾಧನೆ ಸುಧಾರಿಸುತ್ತಿರುವುದರಿಂದ ಈ ಸಂಸ್ಥೆಗಳ ಲಾಭಾಂಶವೂ ಹೆಚ್ಚಾಗುತ್ತಿದೆ ಎಂದರು. ಆದಾಯ ಕ್ರೋಢೀಕರಣ ಕೇವಲ ತೆರಿಗೆ ಆಧಾರಿತವಲ್ಲ, ತೆರಿಗೆಯೇತರ ಆದಾಯವೂ ಹೆಚ್ಚು ಪ್ರಮಾಣದಲ್ಲಿ ಕ್ರೋಢೀಕೃತವಾಗುತ್ತಿದೆ. ಕಳೆದ ಮೂರು ವರ್ಷಗಳಲ್ಲಿ ಸಾರ್ವಜನಿಕ ಉದ್ಯಮಗಳಿಗೆ ಸೇರಿದ ಜಾಗಗಳನ್ನು ಉತ್ತಮ ಉದ್ದೇಶಗಳಿಗೆ ಬಳಸಿಕೊಳ್ಳಲಾಗುತ್ತಿದೆ. ಇದು ಮಾರಾಟ ಎಂಬ ಅರ್ಥವಲ್ಲ ಎಂದು ಹೇಳಿದರು.
To capture that is everything in the budget. So each letter actually highlights the important points of the budget, and uh, we can elaborate more on that a bit later. But employment captures everything to do with this budget, and uh, I would like you to, for a moment, spend uh, a time on it. And uh, deriving from that, everything which has been said in the budget falls in place.